ಕಂಪ್ಲಿಯಲ್ಲಿ ಮಾದಿಗ ಸಮುದಾಯದ ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆ. ಮಾದಿಗ ಸಮುದಾಯದ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಹೋರಾಟಗಾರ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆ ರಾಜ್ಯದ ವಿವಿಧ ಭಾಗದಲ್ಲಿ ಪ್ರಭಾವಶಾಲಿಯಾಗಿ ಸಾಗ್ತಾ ಇದೆ. ಕಂಪ್ಲಿ ಪಟ್ಟಣದಲ್ಲಿ ಈ ಯಾತ್ರೆ ಲಡ್ಡು ಶಾದಿ ಮಹಲ್ನಿಂದ ಪ್ರಾರಂಭವಾಗಿ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಅಂಬೇಡ್ಕರ್ ವೃತ್ತದವರೆಗೆ ಸಾಗಿದ್ದು ಸಮುದಾಯದ ಭಾರಿ ಬೆಂಬಲವನ್ನು ಗಳಿಸಿತು. ಈ ಸಂದರ್ಭದಲ್ಲಿ ಭಾಸ್ಕರ ಪ್ರಸಾದ್ ಮಾತನಾಡಿ, ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮೀನಾಮೇಷ ಎಣಿಸ್ತಾ ಇತ್ತು, ಮಾದಿಗ ಸಮುದಾಯದ ಏಳಿಗೆಯನ್ನ ನಿರ್ಲಕ್ಷ್ಯ ಮಾಡಿದೆ. ಈಗ ತಾಳ್ಮೆ ಕೊನೆಗೊಂಡಿದ್ದು ನಾವು ಕ್ರಾಂತಿಕಾರಿ ಹೋರಾಟಕ್ಕೆ ಇಳಿಯಬೇಕಾದ ಪರಿಸ್ಥಿತಿ ಎದುರಿಸ್ತಾ ಇದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಯಾತ್ರೆಯಲ್ಲಿ ಪುರಸಭೆ ಸದಸ್ಯ ವೀರಾಂಚಿನ್ನಿ ನಾಗರಾಜ್, ರಾಮಯ್ಯ, ಡಿಶ್ ಪ್ರಸಾದ್, ಶಶಿಕುಮಾರ್, ಶೇಖರ್, ಗಂಗಾಧರ ಸೇರಿ ಅನೇಕ ಮಾದಿಗ ಸಮಾಜದ ಮುಖಂಡರು ಹಾಗೂ ಎಸ್ಡಿಪಿಐ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಈ ಸರ್ಕಾರಕ್ಕೆ ಒಂದು ಸೂಕ್ಷ್ಮವಾದಂತಹ ಎಚ್ಚರಿಕೆಯನ್ನ ಈ ಮೂಲಕ ಕಂಪ್ಲಿ ಜನರು ಕೊಟ್ಟಿದ್ದಾರೆ. ನೀವು ಗಮನಿಸಬಹುದು, ರಾಜ್ಯ ಕಾಂಗ್ರೆಸ್ಸಿನ ಘಟಾನುಘಟಿ ನಾಯಕರುಗಳು ಇವತ್ತಿನ ಈ ಜಾಥಾವನ್ನ ಯಶಸ್ವಿಗೊಳಿಸ್ತಾ ಇರುವಂತದ್ದು. ಅವರಿಗೆ ನಾನು ನಮ್ಮ ತಂಡದ ಪರವಾಗಿ ತುಂಬಾ ಆಭಾರಿಯಾಗಿದ್ದೀನಿ. ಮತ್ತೆ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಗಮನಿಸಬೇಕು, ನಮ್ಮ ಪಕ್ಷದ ನಾಯಕರೇ ನಮ್ಮ ಸರ್ಕಾರದ ವಿರುದ್ಧ ಹೋಗ್ತಾ ಇರುವಂತಹ ಈ ಕೂಗೇನಿದೆಯಲ್ಲ, ಸಮುದಾಯದ ಪರವಾದ ಕೂಗನ್ನ ಮುನ್ನಡೆಸ್ತಾ ಇದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯ ಸರ್ಕಾರ ಅರ್ಥ ಮಾಡ್ಕೋಬೇಕು, ಸಮುದಾಯದ ಪ್ರಶ್ನೆ ಬಂದಾಗ ಈ ಮಾದಿಗ ಸಮುದಾಯದ ಮುಖಂಡರುಗಳಿಗೆ ಸಮುದಾಯದ ಯುವಕರು ಮತ್ತು ಮಕ್ಕಳ ಭವಿಷ್ಯ ಮುಖ್ಯ ಆಗುತ್ತೆ ಹೊರತು ಪಕ್ಷ ಮುಖ್ಯ ಆಗಲ್ಲ ಅನ್ನೋದು ಕಂಪ್ಲಿ ಜನರು ಇವತ್ತು ಸಾಕ್ಷಿ ತೋರಿಸಿದ್ದಾರೆ. ನಾನು ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದೇನು ಅಂತಂದ್ರೆ, ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದ ನಂತರ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ. ಆದ್ರೆ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಯಾಕೆ ಮೀನ ಮೇಷ ಎಣಿಸ್ತಾ ಇದ್ದೀರಾ? ಯಾರ ಅಂಕೆಯಲ್ಲಿ ಸಿಕ್ಕಾಕೊಂಡು ನೀವು ಒದ್ದಾಡ್ತಾ ಇದ್ದೀರಾ ಸಿದ್ದರಾಮಯ್ಯನವರೇ? ಎಚ್ ಸಿ ಮಹದೇವಪ್ಪ, ಪರಮೇಶ್ವರ್, ಖರ್ಗೆ ಹೇಳಿದ್ರೆ ಸಾಕ ನಿಮಗೆ? ನಿಮ್ಮ ರಾಜಕೀಯ ಭವಿಷ್ಯ ಗಟ್ಟಿ ಆಗತ್ತಾ? ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮ್ಮನ್ನು ಸೋಲಿಸಿ ಮನೆ ಕಳಿಸಿದಂತಹ ಉದಾಹರಣೆ ಇದ್ದೂ ಕೂಡ ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಮಾದಿಗರನ್ನ ನೀವು ಎದುರಾಕೊಳ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ಖಂಡಿತವಾಗ್ಲೂ ರಾಜಕೀಯ ಭವಿಷ್ಯ ಏನು ಅವಸಾನದ ಅಂತ್ಯದಲ್ಲಿದೆಯಾ, ಅಥವಾ ನೀವು ರಿಟೈರ್ಡ್ ಆಗಕ್ ಮುಂಚೆ ನಿಮ್ಮ ಪಕ್ಷವನ್ನು ಸರ್ವನಾಶ ಮಾಡಬೇಕು ಅಂತ ಏನಾದ್ರು ತೀರ್ಮಾನ ಮಾಡೋಗ್ತಾ ಇದ್ದೀರಾ? ಯಾಕೆ ಅಂತಂದ್ರೆ ಕಳೆದ ಇಪ್ಪತ್ತೆರಡು ಇಪ್ಪತ್ತ ಮೂರು ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಮೂವತ್ತ ಆರು ಸಾವಿರ ಬ್ಯಾಕ್ಲಾಗ್ ಹುದ್ದೆಗಳನ್ನ ಒಳ ಮೀಸಲಾತಿ ಇಲ್ಲದೆ ತುಂಬೋದಕ್ಕೆ ಪ್ರಯತ್ನ ಪಡೆದ ಎಚ್ ಸಿ ಮಹದೇವಪ್ಪ, ಹೊಸ ಹೊಸ ನೇಮಕಾತಿಗಳನ್ನ ಒಳ ಮೀಸಲಾತಿ ಇಲ್ಲದೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ಪರಮೇಶ್ವರ್, ಮತ್ತೆ ಒಳ ಮೀಸಲಾತಿ ಇಲ್ಲದೇನೆ ಬಡ್ತಿಗಳನ್ನ, ಪ್ರಮೋಷನ್ಗಳನ್ನ ಕೊಡ್ತಾ ಇರುವಂತಹ ನಿಮ್ಮ ನೇತೃತ್ವದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ಮಾದಿಗರನ್ನ ವಂಚನೆ ಮಾಡುವಂತಹ ಸಂದರ್ಭದಲ್ಲಿ ಯಾಕೆ ನಿಂತಿದ್ದೀರಾ? ಏನ್ ಸಿಗುತ್ತೆ ನಿಮಗೆ ಇದರಿಂದ ಅಂತ?
ಮನೆ ಪತ್ರಕರ್ತರು ಗಮನಿಸಬೇಕು, ಮೊನ್ನೆ ಏಪ್ರಿಲ್ ಐದನೇ ತಾರೀಕು ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ದಿವಸ ಸರ್ಕಾರದ ಕಾರ್ಯಕ್ರಮ, ಅದು ಸರ್ಕಾರದ ವೇದಿಕೆ ಮೇಲೆ ನಿಂತ್ಕೊಂಡು ನಾವು ಬಡ್ತಿಗಳನ್ನ ನೇಮಕಾತಿ ಮಾಡ್ತಾ ಇಲ್ಲ, ಒಂದು ವೇಳೆ ಮಾಡಿದ್ರು ಕೂಡ ಅದನ್ನೆಲ್ಲ ರದ್ದು ಮಾಡ್ತೀವಿ ಅನ್ನುವಂತ ಮಾತನ್ನ ಆಡಿದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ಎಲ್ಲಾ ಮಾಧ್ಯಮಗಳಲ್ಲೂ ಬಂದಿದೆ. ಅವರು ಮಾತಾಡಿ ಇವತ್ತಿಗೆ ನಲವತ್ತೊಂದು ದಿವಸ ಆಯ್ತು, ಬಡ್ತಿಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಇವತ್ತಿಗೆ ನಲವತ್ತೊಂದು ದಿವಸ ಆಯ್ತು. ಆದ್ರೆ ನಲವತ್ತೊಂದು ದಿವಸ ಆದ್ರೂ ಕೂಡ ಸಾವಿರಾರು ಸಂಖ್ಯೆಯ ಪ್ರಮೋಷನ್ಗಳಾಗ್ತಾ ಇದಾವೆ ಅಂತಂದ್ರೆ ಮುಖ್ಯಮಂತ್ರಿಯಾಗಿ ಮಾತಾಡಿದಂತ ಆ ಸ್ಥಾನಕ್ಕೆ ಮರ್ಯಾದೆ ಇಲ್ವಾ ಅಂತ. ಮುಖ್ಯಮಂತ್ರಿಯಾಗಿ ನಾವು ಬಡ್ತಿ ಮಾಡ್ತಾ ಇಲ್ಲ ಅಂತ ನೀವು ಘೋಷಣೆ ಮಾಡಿದೀರಿ ಅಂತಂದ್ರೆ ಅದು ಈಡೇರಿಲ್ಲ ಅಂತಂದ್ರೆ ನೀವು ಮುಖ್ಯಮಂತ್ರಿನೇ ಅಲ್ಲ ಅಂತ ನನ್ನ ಪ್ರಕಾರ. ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಿದ್ರೆ ಅದಕ್ಕೆ ಚಾಲನೆ ಬರ್ತದೆ. ನೀವು ಮುಖ್ಯಮಂತ್ರಿ ಆಗಲ್ಲ, ನೀವು ಬಹುಶಃ ಎಚ್ ಸಿ ಮಹದೇವಪ್ಪ, ಪರಮೇಶ್ವರ್ ಮತ್ತು ಖರ್ಗೆ ಕೈ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರುವಂತಹ ನತದೃಷ್ಟ ಅಂತ ಅನ್ಕೋತೀನಿ ನಾನು. ಹಾಗಾಗಿ ನಿಮ್ಮ ಆ ಬಡ್ತಿ ನೇಮಕಾತಿ ನಡೀತಿಲ್ಲ ಅನ್ನುವಂತಹ ನಿಮ್ಮ ಮಾತು ಸುಳ್ಳಾಗಿದೆ. ನೀವು ಜಗಜೀವನ್ ರಾಮ್ರವರ ಪಾದವನ್ನ ಹಿಡಿದು ಕ್ಷಮೆ ಕೇಳಬೇಕು ಈ ಸಮುದಾಯಕ್ಕೆ. ಯಾಕಂದ್ರೆ ಜಗಜೀವನ್ ರಾಮ್ರವರ ವ್ಯಕ್ತಿತ್ವಕ್ಕೆ ಮಾಡಿದಂತಹ ಅವಮಾನ ಅದು. ಜಗಜೀವನ್ ರಾಮ್ ರಾಷ್ಟ್ರ ನಾಯಕ ನಮಗೆ. ಆ ನಮ್ಮ ರಾಷ್ಟ್ರ ನಾಯಕರ ಜನ್ಮದಿನಾಚರಣೆ ದಿವಸ ಇಡೀ ಕರ್ನಾಟಕದ ಸಮಸ್ತ ಮಾದಿಗರನ್ನ ವಂಚಿಸುವಂತಹ ಮಾತುಗಳನ್ನ ಆಡಿದ್ದೀರಿ ಅಂತಂದ್ರೆ ನೀವು ಜಗಜೀವನ್ ರಾಮ್ರವರ ಪಾದವನ್ನ ಹಿಡಿದು ಕ್ಷಮೆ ಕೇಳಬೇಕು ಮಾದಿಗ ಸಮುದಾಯದ. ಇಲ್ಲದೆ ಹೋದ್ರೆ ಮುಂದಿನ ಝೆಡ್ ಪಿ ಟಿ ಪಿಗಳಲ್ಲಿ ನನಗೆ ಸಮುದಾಯ ಮುಖ್ಯ ಹೊರತೆ ನಿಮ್ಮ ಪಕ್ಷ ಮುಖ್ಯ ಅಲ್ಲ ಅಂತ ಸಾಧಿಸಿರುವಂತಹ ಈ ಕಂಪ್ನಿಯ ಮಾದಿಗರೇನಿದಾರಲ್ಲ, ಇದರಂತೆ ಇಡೀ ಕರ್ನಾಟಕದ ಸಮಸ್ತ ಮಾದಿಗರು ನಿಮ್ಮ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ರಾಜಕೀಯದ ಭವಿಷ್ಯವನ್ನ ನಿರ್ನಾಮ ಮಾಡದೆ ಹೋದ್ರೆ ಆಮೇಲೆ ನೀವು ನೋಡಿರುವಂತೆ ಈ ಮಾದಿಗರ ಮಾದಿಗತನ ಎಷ್ಟು ಗಟ್ಟಿಯಾಗಿದೆ ಅಂತ. ಮನೆ ಬಂಧುಗಳೇ, ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದು, ಇದೇ ಇಪ್ಪತ್ತನೇ ತಾರೀಕು ಏನೋ ಸಾಧನೆ ಸಮಾವೇಶ ಮಾಡ್ತಾರಂತೆ, ಎರಡು ವರ್ಷದಿಂದ ಏನೋ ಸಾಧನೆ ಮಾಡಿದೀವಿ ಅಂತ. ಅವ್ರು ಏನ್ ಬೇಕಾದ್ರೂ ಸಾಧನೆ ಮಾಡಿರ್ಲಿ, ಎಷ್ಟೇ ಗ್ಯಾರಂಟಿಗಳನ್ನ ಕೊಟ್ಟಿರ್ಲಿ, ನಾನು ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಹೋಗಿ ಹೋಗ್ತೀರಿ, ಹೋಗ್ಬೇಕು ಕೂಡ, ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ. ಮುಖ್ಯಮಂತ್ರಿಗಳನ್ನ ಒಂದೇ ಮಾತಾಡಿ ಭಾಷಣ ಮಾಡೋದಕ್ಕೆ ಮುಂಚೆ ನಿಮ್ ಸಾಧನೆಲ್ಲ ಆಮೇಲೆ ಹೇಳಿವ್ರಂತೆ. ಮಾದಿಗ ಸಮುದಾಯಕ್ಕೆ ಕೊಟ್ಟಂತ ಮಾತು ಬಡ್ತಿ ನೇಮಕಾತಿ ಇಲ್ಲ ಅಂತ. ಬಡ್ತಿ ನೇಮಕಾತಿ ನಡೀತಾ ಇದೆ. ಒಂದ, ನೀವು ಆ ಬಡ್ತಿ ನೇಮಕಾತಿಗಳನ್ನೆಲ್ಲ ರದ್ದು ಮಾಡ್ತೀರಾ ಅಥವಾ ಈ ಸಮುದಾಯದ ಕ್ಷಮೆ ಕೇಳ್ತೀರಾ? ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನ ತಗೊಂಡೇನೆ ನಂತರ ನೀವು ಮುಖ್ಯಮಂತ್ರಿಗಳನ್ನ ಮಾತಾಡಕ್ ಬಿಡಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪತ್ರಕರ್ತರ ಮಿತ್ರರಲ್ಲಿ ನಮ್ಮ ಈ ನೋವೇನಿದೆಯಲ್ಲ, ಈ ಸಮುದಾಯದ ನೋವು, ಇದನ್ನ ಸರ್ಕಾರಕ್ಕೆ ಮತ್ತು ಸಾಮಾನ್ಯ ಜನವರ್ಗಕ್ಕೆ ತಲುಪಿಸೋದ್ರಲ್ಲಿ ಬಹಳ ದೊಡ್ಡ ಪಾತ್ರ ನಿಮ್ದು. ನಮಗಾಗ್ತಾ ಇರುವಂತಹ ಅನ್ಯಾಯ ಏನು ಅಂತ ನಿಮ್ಗೆ ಗೊತ್ತಾಗಿದೆ.
ಈ ದೇಶದಲ್ಲಿ ಯಾವುದೇ ಜಾತಿ, ಯಾವುದೇ ಸಮುದಾಯ, ಯಾವುದೇ ಧರ್ಮದವರಿಗೆ ಸಂಕಟ ಆದಾಗಲೂ ಕೂಡ ಅವ್ರಿಗೆ ನ್ಯಾಯ ಕೇಳಿ ಬೀದಿಗಿಳಿಯುವಂತಹ ಯಾವ್ದಾದ್ರು ಒಂದು ತಾಯಿ ಸಮುದಾಯ ಇದ್ರೆ ಅದು ಮಾದಿಗ ಸಮುದಾಯ. ಎಲ್ಲ ಸಮುದಾಯದವ್ರ ನೋವಿಗೆ ತನ್ನ ಧ್ವನಿಯನ್ನು ತೆಗೀತದೆ. ಆದ್ರೆ ಇವತ್ತು ಸ್ವತಃ ಮಾದಿಗ ಸಮುದಾಯ ಮೂವತ್ತೈದು ವರ್ಷಗಳ ವಂಚನೆಗೆ ಒಳಗಾಗಿದೆ. ಇವತ್ತು ನ್ಯಾಯ ಬೇಕು ಅಂತ ಆಗ್ರಹಿಸ್ತಾ ಇದೆ. ಇವತ್ತು ನಮ್ಮ ಸಮುದಾಯದ ಕೈ ಹಿಡಿಯುವಂತಹ ತಾಯಿ ಗುಣ ನಿಮ್ಮೆಲ್ಲ ಸಮುದಾಯಗಳಿಗೂ ಬರಬೇಕಾಗಿದೆ. ಇವತ್ತು ನೀವು ನಮ್ಮ ಕೈ ಹಿಡಿಬೇಕು. ಹಾಗಾಗಿ ಈ ಹೋರಾಟದಲ್ಲಿ ಸರ್ಕಾರವನ್ನು ಎಚ್ಚರಿಸುವ ನಿಟ್ಟಿನಲ್ಲಿ, ನಮ್ಮ ಒಂದು ಆಗ್ರಹಗಳನ್ನ ಸರ್ಕಾರಕ್ಕೆ ಗುದ್ದಿ ಹೇಳುವ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದು. ದಯಮಾಡಿ ನೀವೆಲ್ಲರೂ ನಮಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ.